ಕಳೆದ ಹಲವು ವರ್ಷಗಳಿಂದ ಜಸ್ಪ್ರೀತ್ ಸಿಂಗ್ ಮೌಂಟಿ ನೇತೃತ್ವದ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಪ್ರವಾಹ ಸಂತ್ರಸ್ತರಿಗೆ ಸಹಾಯ ಹಸ್ತ ಚಾಚ್ತಾ ಇದ್ದು, ಪಂಜಾಬ್ನಲ್ಲಿ ಪ್ರವಾಹದಿಂದ ಸಮಸ್ಯೆಗೀಡಾಗಿರುವ ಸಂತ್ರಸ್ತರಿಗೆ ನೆರವಾಗುವ ಸದುದ್ದೇಶದಿಂದ ಪ್ರವಾಹ ಪೀಡಿತರಿಗೆ ಔಷಧಿ ನೆರವು ನೀಡ್ತಾ ಇದ್ದಾರೆ. ಈ ಮುಂಚೆ ಕೊಡಗು, ಕೇರಳ ಪ್ರದೇಶಗಳಲ್ಲಿಯೂ ಕೂಡ ಪ್ರವಾಹ ಪೀಡಿತರಿಗೆ ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ಚಾಚಿದ್ರು. ಈಗ ಕೇವಲ ನಾಲ್ಕೈದು ದಿವಸಗಳಲ್ಲಿ 5 ಲಕ್ಷ ವೆಚ್ಚದ ಔಷಧಿ ಸಂಗ್ರಹಣೆ ಮಾಡಿ ತಮ್ಮ ತಂಡದೊಂದಿಗೆ ಔಷಧಿಯನ್ನ ಪ್ರವಾಹ ಸಂತ್ರಸ್ತರ ಪ್ರದೇಶಕ್ಕೆ ಸ್ವತಃ ತಾವೇ ಹೋಗಿ ತಲುಪಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ, ಮಹತ್ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಕೆಮ್ಮು, ಜ್ವರ, ಶೀತ, ಮೈಕೈ ನೋವು ಹೀಗೆ ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದ ಔಷಧಿಗಳ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಈ ಕುರಿತು ಜಸ್ಪ್ರೀತ್ ಸಿಂಗ್ ಮೌಂಟಿ ಅವರು ಮಾತನಾಡಿ, ನಮ್ಮಗಳ ಒಂದೇ ಒಂದು ಮನವಿ ಮೇರೆಗೆ ಬಹಳಷ್ಟು ಜನರು, ದಾನಿಗಳು ನೆರವು ನೀಡಿದ್ದಾರೆ. 5 ಲಕ್ಷ ವೆಚ್ಚದಷ್ಟು ಔಷಧಿ ಸಂಗ್ರಹಿಸಲಾಗಿದೆ. ನೆರವಿಗೆ ಕೈಜೋಡಿಸಿದ ಎಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಇನ್ನೂ ಏನೇ ಸಹಕಾರದ ಅಗತ್ಯತೆ ಇದ್ದರೂ ಕೂಡ ಅದನ್ನ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಬಗೆಹರಿಸುವ, ಪರಿಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತದೆ ಎನ್ನುವಂತ ವಿಶ್ವಾಸ ಕೂಡ ವ್ಯಕ್ತಪಡಿಸಿದರು. ಇದೇ ವೇಳೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಸದಸ್ಯರಾದ ಪುಷ್ಪಕುಮಾರ್ ಜಾಧವ್ ಅವರು ಕೂಡ ಮಾತನಾಡಿದರು. ಪಂಜಾಬ್ ಸೇವೆಯಲ್ಲಿ ಹೊರಟ ತಂಡದಲ್ಲಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಅಧ್ಯಕ್ಷರಾದ ಜಸ್ಪ್ರೀತ್ ಸಿಂಗ್ ಮೌಂಟಿ ಅವರು, ಜಸ್ಟಿಂದರ್ ಸಿಂಗ್ ಜಾಂಟಿ ಅವರು, ಅನಿಲ್ ಗೌಡ, ಯಶ್ ಸಿಂಗ್ ಹಾಗೂ ಚರಣ್ ಕೌರ್ ಸಂತ್ರಸ್ತರಿಗೆ ಸೇವೆ ಮಾಡಲು ಬೀದರ್ನಿಂದ ಹೊರಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಜೋಗೀಂದರ್ ಶೈನಿ, ಡಾಕ್ಟರ್ ನರೇಂದ್ರ ಸಿಂಗ್ ಶೈನಿ, ಚರಣ್ ಸಿಂಗ್, ಸಚಿನ್ ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇ. ನಾವು ಬೀದರ್ಲಿಂದ ಇವತ್ತು ನಮ್ಮ ಬೀದರ್ ಜನರಿಗೆ ಧನ್ಯವಾದ ಮಾಡ್ತಾ ಇದ್ದೇವೆ. ಯಾಕಂದರೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಏನಿದೆ ಅಂದರೆ ಬೀದರ್ ಮಂದಿ, ಬೀದರ್ ಜನತೆಲಿಂದ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಇದೆ. इतने साल से जो हम सेवा कर रहे, ब्लड की सेवा कर रहे, जहाँ भी आफत आती है, जैसे कि पिछले बार केरला में, कोडगू में, कश्मीर में, जहाँ जहाँ भी हुआ था, जब हमारी बीदर की जनता ने, हैदराबाद की जनता ने, नांदेड़ की जनता ने, सब ने आगे बढ़ के मदद की, हमारी संस्था पे भरोसा किया। और आप देख सकते हैं, इसे 4 दिन में 5 लाख से ऊपर का मेडिसिन जो अभी यहाँ पर जमा है और बाकी मेडिसिन हमको हैदराबाद से वहाँ से पिकअप करना है और कल सुबह हम यहाँ बाई रोड पंजाब जा रहे हैं। ಅಲ್ಲಿ ಹೋಗಿ ಯಾರ್ಯಾರು ಜನರಿಗೆ ಮೋಸ್ಟ್ ಎಫೆಕ್ಟೆಡ್ ಏರಿಯಾಸ್ ಇದೆ, ಅಲ್ಲಿ ನಾವು ಎಲ್ಲರೂ ಮೆಡಿಸಿನ್ ಕೊಟ್ಟು, ಅಲ್ಲಿ ನಾವು ಮತ್ತು ಮೆಡಿಸಿನ್ ಬಿಟ್ಟು ಅವ್ರಿಗೆ ಏನೋ ತೊಂದರೆ ಇದೆ, ಅವ್ರು ಏನು ಪ್ರಾಬ್ಲಮ್ ಇದೆ, ನಮ್ಮ ಕಡೆಯಿಂದ ಏನು ಸಾಲ್ವ್ ಆಯ್ತು ಅವ್ರು ಸಾಲ್ವ್ ಮಾಡ್ಲಿಕ್ಕೆ ನಾವು ಐದು ಜನ ಇಲ್ಲಿಂದ ಹೋಗ್ತಾ ಇದ್ದರು. ಬಾಕಿ ವಾಲಂಟಿಯರ್ಸ್ ನಮ್ಮಲ್ಲಿ ಪಂಜಾಬ್ನಲ್ಲಿ ಇದ್ದಾರೆ, ಅವರು ನಂಗೆ ಪಂಜಾಬ್ದಾಗ ಜಾಯ್ನ್ ಆಗ್ತಾರೆ.
ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಬೀದರ್ ನಿಮಗೆಲ್ಲ ಚಿರಪರಿಚಿತವಾದ ಒಂದು ಸಂಸ್ಥೆ. ಈ ಸಂಸ್ಥೆ ಹಲವಾರು ದಶಕಗಳಿಂದ ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಿದೆ. ಆತ್ಮೀಯರೇ, ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಇಂದು ಪಂಜಾಬ್ನಲ್ಲಿ ನಡೆಯುತ್ತಿರುವ ಮಹಾಪ್ರವಾಹ, ಏನು ಮಳೆಯಿಂದ ಆಸ್ತಿ ಪಾಸ್ತಿ ಹಾನಾಗಿದೆ, ಸಂಪೂರ್ಣ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಬೀದರ್ನ ಒಂದು ತಂಡ ಅಲ್ಲಿ ಈಗಾಗಲೇ ಆಹಾರ ಧಾನ್ಯಗಳು, ಅಗತ್ಯ ವಸ್ತುಗಳು ಎಲ್ಲವೂ ಇದೆ. ಆದರೆ ಅಲ್ಲಿ ವಿಶೇಷವಾಗಿ ಬೇಕಾಗಿರೋದಂದರೆ ಔಷಧಿಗಳು. ಅಂದರೆ ಅಲ್ಲಿ ಫೀವರ್ದು, ಬಾಡಿ ಪೇನು, ಈ ಥರ ಈಗ ಫ್ಲಡ್ ಆದಮೇಲೆ ಏನೆಲ್ಲ ಡಿಸೀಸ್ ಆಗುತ್ತೆ, ಚರ್ಮ ಸ್ಕಿನ್ ಡಿಸೀಸ್ ಆಗುತ್ತೆ, ಈ ಥರ ವಿವಿಧ ಡಿಸೀಸ್ಗಳಾಗುತ್ತೆ. ಸೊ ಈ ರೀತಿಯಾದ ಸೌಲಭ್ಯ ಅಲ್ಲಿ ಇರಲಿಲ್ಲ. ಹಾಗಾಗಿ ಅಲ್ಲಿನವರು ಇನ್ಫಾರ್ಮೇಷನ್ ಹೇಳಿದರು, ನಮಗೆ ಔಷಧಿಗಳ ಅವಶ್ಯಕತೆ ಇದೆ ಅಂತ ಹೇಳಿದಾಗಲೇ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಶ್ರೀ ಜಸ್ಪ್ರೀತ್ ಸಿಂಗ್ ಮಾಂಟಿ ಅಣ್ಣವರ ನೇತೃತ್ವದಲ್ಲಿ ಸತತ ಐದಾರು ದಿನಗಳಿಂದ ಬೀದರ್ ನಗರದಂತೆ ಇಲ್ಲದೆ ವಿವಿಧ ರಾಜ್ಯ ಜಿಲ್ಲೆಗಳಿಂದ ಸಹ 5 ಲಕ್ಷದ ಒಂದು ಸುಮಾರು 5ರಿಂದ 6 ಲಕ್ಷ ಮೊತ್ತದ ಔಷಧಿಗಳನ್ನು ನಾವೆಲ್ಲ ಸಂಗ್ರಹಿಸಿದ್ದೇವೆ. ಈ ಒಂದು ಔಷಧಿಗಳನ್ನು ಖುದ್ದಾಗಿ ನಮ್ಮ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಐದು ಜನರ ತಂಡ ಪಂಜಾಬ್ಗೆ ತೆರಳಿ ಅಲ್ಲಿ ನೇರವಾಗಿ ಯಾರು ರೋಗಿಗಳಿದ್ದಾರೆ, ಸಂತ್ರಸ್ತರಿದ್ದಾರೆ, ಅವ್ರಿಗೆ ನೇರವಾಗಿ ಸಹಾಯ ಹಸ್ತ ಚಾಚಲು ಹೊರಟಿದೆ. ಈ ಮುಂಚೆ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಾವು ಖುದ್ದಾಗಿ ನಮ್ಮ ತಂಡ ಕೊಡಗು ಹೋಗಿದ್ವಿ, ಕೇರಳ ಹೋಗಿದ್ವಿ, ಜಮ್ಮು ಕಾಶ್ಮೀರ ಹೋಗಿದ್ವಿ. ಅಂದರೆ ನೇರವಾಗಿ ನಾವೇನು ದಾನಿಗಳಿಂದ ಸ್ವೀಕರಿಸಿದ್ದೋ ಅದು ನೇರವಾಗಿ ಅಲ್ಲಿ ಸಂತ್ರಸ್ತರಿಗೆ ಕೊಡುವ ಪ್ರಯತ್ನವನ್ನು ಮಾಡಿದ್ವಿ. ಹಾಗಾಗಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಐದು ಜನರ ತಂಡ, ಈ ತಂಡದಲ್ಲಿ ಶ್ರೀ ಜಸ್ಪ್ರೀತ್ ಸಿಂಗ್ ಮಾಂಟಿ ಅಣ್ಣವರು, ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ರಾಷ್ಟ್ರೀಯ ಅಧ್ಯಕ್ಷರು, ಶ್ರೀ ಜಸ್ವಿಂದರ್ ಸಿಂಗ್ ಜಾಂಟಿ, ಚರಣ್ ಕೌರ್ ಅಮ್ಮ ಅವರು, ಇವರು ಮೆಡಿಕಲ್ ಎಕ್ಸ್ಪರ್ಟ್ ಆಗಿ ಹೋಗ್ತಾ ಇದ್ದಾರೆ. ಅವರಿಗೆ ಟ್ಯಾಬ್ಲೆಟ್ನ ಸಂಪೂರ್ಣ ಟ್ಯಾಬ್ಲೆಟ್, ಇಂಜೆಕ್ಷನ್ ಇದರೆಲ್ಲ ಅವ್ರಿಗೆ ನಾಲೆಜ್ ಇದೆ. ಹಾಗಾಗಿ ಅವರು ಅವ್ರ ವಯಸ್ಸೀಗ 62, ಆದರೂ ನಾನು ಸೇವೆ ಮಾಡಿ ಹೋಗ್ತಿದ್ದೀನಿ ಅಂತೇಳಿ ಅವರು ಅಲ್ಲಿ ಪಂಜಾಬ್ಗೆ ತೆರಳಿ ಸೇವೆ ಮಾಡಲು ಹೋಗ್ತಿದ್ದಾರೆ. ಅದೇ ರೀತಿ ನಮ್ಮ ಹತ್ರ ನೆಹುಲ್ ಅಂತ ಇನ್ನೊಬ್ಬ ಅನಿಲ್ ಅಂತೇಳಿ ಈ ಒಂದು ತಂಡದಲ್ಲಿ ಸೇರಿದ್ದಾರೆ. ಇವರೆಲ್ಲರಿಗೂ ಶುಭವಾಗಲಿ, ಪಂಜಾಬ್ನ ಜನರಿಗೆ ನೆರವಾಗಲಿ. ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಸದಾ ಸಿದ್ಧವಾಗಿದೆ. ಇನ್ನು ಏನಾದರೂ ಸಹಾಯ ಬೇಕಾದರೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ಮಾಡಲು ಸಿದ್ಧವಿದೆ ಅಂತೆ ಬೀದರ್ ಜನತೆ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.